ಮಾನ್ಯ ಗೌರವಾನ್ವಿತ DC ಸಾಹೇಬ್ರೆ, ಇಂಡಿ ತಾಲೂಕಿನಲ್ಲಿ ಎಲ್ಲಿ ಅಡ್ಡಾಡಿದ್ರೂ ಈ ಥರ ರಸ್ತೆ ಪೂರ ಕಳಪೆ ಕಾಮಗಾರಿ. ಈ ರಸ್ತೆ ಅಥರ್ಗಾದಿಂದ ತಾಂಬಾಕ್ಕೆ ಹೋಗೋ ರಸ್ತೆ. ಒಂದು ಸಾರಿ ತಾವು ಈ ಕಡೆ ಬಂದರೆ ಗೊತ್ತಾಗ್ತದೆ. ನೋಡಿ ಸರ್, ಈ ಟೈಪ್ ಎಲ್ಲಿ ಹೋದರೂ ಇದೇ ಹಣೆಬರ. ಒಂದು ರಸ್ತೆ ಸರಿ ಇಲ್ಲ. ಸರ್ಕಾರಗಳಿಗೆ ಸಾಕಷ್ಟು ಸಾರ್ವಜನಿಕರು ತೆರಿಗೆ ಹಣ ಕಟ್ಟುತ್ತಿದ್ದು, ಆ ತೆರಿಗೆ ಹಣದಲ್ಲಿ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದ ರಸ್ತೆ, ಮುಖ್ಯವಾದ ರಸ್ತೆ ಕಳಪೆ ರಹಿತ ಪ್ರಾಮಾಣಿಕವಾಗಿ ನಿಯತ್ಲಿಂದ ಕಾಮಗಾರಿ ಮಾಡಿದರೆ 10 ವರ್ಷ ಆದರೂ ಒಂದು ಹಳ್ಳ ಏಳುವುದಿಲ್ಲ. ಅಂಥ ಒಳ್ಳೆಯ ಕಾಮಗಾರಿ ಮಾಡುವಷ್ಟು ಅಂದಾಜು ಪತ್ರಿಕೆ ಇರ್ತದೆ, ಅಷ್ಟು ಅಮೌಂಟು ಇರ್ತದೆ. ಎಲ್ಲ ಈ ಟೈಪ್ 40-50% ಕಮಿಷನ್ ಆಶಯಕ್ಕಾಗಿ ಇಷ್ಟು ಕಳಪೆ ಕಾಮಗಾರಿ ಮಾಡಿ ವ್ಯವಸ್ಥೆನೇ, ಪ್ರಾಮಾಣಿಕ ವ್ಯವಸ್ಥೆನೇ ಹಾಳು ಮಾಡೋದು ಅಂದರೆ ಇದು ಒಂಥರ ಭಾಳ ಗಲೀಜು ಅನ್ನಿಸ್ತಾ ಇದೆ. ತಾವು ಸಾಕಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀರಿ. SP ಸಾಹೇಬರು ಕೆಲಸ ಮಾಡ್ತಾಯಿದ್ದಾರೆ, CO ಸಾಹೇಬರು ಕೆಲಸ ಮಾಡ್ತಾಯಿದ್ದಾರೆ, ನಮ್ಮ ADC ಸಾಹೇಬರು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಈ ಕಳಪೆ ಅನ್ನುವಂಥದ್ದು, ಅಕ್ರಮ ಅವ್ಯವಹಾರಗಳು ಯಾವುದೂ ನಿಂತಿಲ್ಲ. ಅವು ಸಂಪೂರ್ಣ ತಾವು ಕಡಿವಾಣ ಹಾಕಿ ದಿಟ್ಟ ಕ್ರಮ ತೆಗೆದುಕೊಂಡು ಒಳ್ಳೆಯ ರಸ್ತೆ ಚಾಲನೆ ನೀಡಬೇಕು. ಗ್ರಾಮೀಣ ಭಾಗದಲ್ಲಿ, ಗ್ರಾಮೀಣದಲ್ಲಿರುವಂಥ ಸಾರ್ವಜನಿಕರು ಯಾರೂ ಕೇಳೋದಿಲ್ಲ ಅನ್ನುವಂಥ ಒಂದು ಹೊಲಸು ವ್ಯವಸ್ಥೆ ಅಂಟ್ಕೊಂಡು ಬಿಟ್ಟಿದ್ದಾರೆ. ಈ ಭ್ರಷ್ಟಾಚಾರ, ಈ ಕಳಪೆ ಕಾಮಗಾರಿಯ ಭ್ರಷ್ಟಾಚಾರ ಸಂಪೂರ್ಣ ತಡೆಗಟ್ಟಿ ಒಳ್ಳೆಯ ಗುಣಮಟ್ಟದ ಕಾಮಗಾರಿಗಳಿಗೆ ಒತ್ತು ನೀಡಲು ತಮ್ಮಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಜಿಲ್ಲಾಧ್ಯಕ್ಷನಾದ ಜಗದೇವ್ ಸೂರ್ಯವಂಶಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ನೋಡಿ ಸರ್, ನಾನು ಇಲ್ಲಿ ತಾಂಬಾದಿಂದ ಅಥರ್ಗಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಷ್ಟೊಂದು ಕಳಪೆ ರಸ್ತೆ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಶಾಸಕರು ಯಶವಂತರಾಯಗೌಡರು ಆ್ಯಕ್ಚುಲಿ ಒಳ್ಳೆಯವರಿದ್ದಾರೆ, ಆದರೆ ಇದು ಹೊಲಸು ಈ ವ್ಯವಸ್ಥೆ ವಿರುದ್ಧ ಯಾರೂ ನಿಲ್ಲೋದಿಲ್ಲ. ಬರೀ ಕಳಪೆ ಕಾಮಗಾರಿ ಮಾಡಿಸಿ ಎಷ್ಟು ಸಾರ್ವಜನಿಕರಿಗೆ ಅನ್ಯಾಯ ಕೆಲಸ ಮಾಡ್ತಾಯಿದ್ದಾರೆ. ಮುಂದಿನ ದಿನಮಾನದಲ್ಲಿ ಇದೆಲ್ಲ ಅಳಿಸ್ತೀರಿ, ಒಂದು ಮಾದರಿ ಜಿಲ್ಲೆ ಮಾಡ್ತೀರಿ ಅಂತನ್ನುವಂಥ ಭರವಸೆ ಇದೆ ನಮಗೆ. ಅದಕ್ಕೆ ಅದನ್ನು.